ಕಾಣ್ತಿದೆ. ಸ್ವಲ್ಪ ಹೆವಿ ಅನಿಸುತ್ತೆ ಹಾಕ್ಕೊಳ್ಳೋಕ್ಕೆ, ಆದರೆ ಇಲ್ಲೆಲ್ಲ ಲೈಟ್. ಹಾಯ್, ನಮಸ್ತೆ, KP crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನನ್ನ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ಇವಾಗ ಗುಜರಾತ್ ಅಹಮದಾಬಾದಲ್ಲಿ ಇರೋದ್ರಿಂದ ಇಲ್ಲಿ ಜ್ಯುವೆಲರಿ ಇರ್ಬೋದು, ಡ್ರೆಸ್ಸು, ಬ್ಯಾಗು ತುಂಬ ಕಡಿಮೆ ಬೆಲೆ ಸಿಗುತ್ತೆ. ನಾನು ಮೊನ್ನೆ ಮಾರ್ಕೆಟ್ ಹೋದಾಗೆಲ್ಲ ತೊಗೊಂಡು ಬಂದಿದ್ದೆ. ಬನ್ನಿ ನೋಡೋಣ ಯಾವ ರೀತಿ ಇದೆ, ಅಂದರೆ ಯಾವ್ಯಾವುದು ಪ್ಯಾಟರ್ನು, ರೇಟು ಎಲ್ಲ ನೋಡಿ. ನನಗಂತೂ ತುಂಬ ಕಡಿಮೆ ಅನ್ನಿಸ್ತು, ನಿಮಗೆಲ್ಲ ಹೇಗೆ ಅನ್ನಿಸ್ತೆ ಅಂತ ನೋಡಿ ಹೇಳಿ. ಬನ್ನಿ ಒಂದೊಂದೇ ಟ್ರೈ ಮಾಡೋಣ. ಫಸ್ಟಿಗೆ ನಾನು ಏನೇನು ಜುಮ್ಕ, ಈ ರೀತಿ ಇಯರಿಂಗ್ಸು ಇದು, ಮತ್ತು ಈ ರೀತಿ ಇದೆಲ್ಲ ನಂಗೆ ತುಂಬ ಇಷ್ಟ ಆಯಿತು. ನೋಡೋಣ ಬನ್ನಿ, ಒಂದೊಂದೇ ಟ್ರೈ ಮಾಡ್ತೀನಿ ಯಾವ ರೀತಿ ಇದೆ ಏನು ಅಂತ ನೋಡೋಣ ಬನ್ನಿ, ಯಾವ ರೀತಿ ಕಾಣುತ್ತೆ ಹಾಕೊಂಡ್ಮೇಲೆ ಅಂತ. ಫಸ್ಟಿಗೆ ಈ ಜುಮ್ಕನ ನೋಡಿ ಎಷ್ಟು ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು, ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಈ ಜುಮ್ಕನ ಟ್ರೈ ಮಾಡ್ತೀನಿ ಹೇಗೆ ಕಾಣುತ್ತೆ ಅಂತ. ನೋಡಿ, ವಾವ್, ತುಂಬ ಗ್ರ್ಯಾಂಡ್ ಲುಕ್ ಕಾಣುತ್ತಲ್ಲ, ನನಗೆ ತುಂಬ ಇಷ್ಟ ಆಯಿತು, ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಸಾರಿ ಮೇಲೆ ಅದು ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಲುಕ್ ಕಾಣ್ತಾ ಇದೆ. ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ಯಾವ ಜುಮ್ಕೆ ಇಷ್ಟ ಆಗುತ್ತೆ ಅಂತ ನೋಡಿ, ವಿಡಿಯೋ ಲಾಸ್ಟ್ ಮಟ್ಟ ನೋಡಿದರೆ ಗೊತ್ತಾಗುತ್ತೆ. ಇದೊಂಥರ ಇದರಲ್ಲಿ ವೈಟ್ದು ಸಣ್ಣದು ಇದಿದೆ, ವೈಟ್ ಮುತ್ತು. ನೆಕ್ಸ್ಟ್ ಎರಡನೇದು ಟ್ರೈ ಮಾಡ್ತೀನಿ. ಮೂರನೇ ಜುಮ್ಕೆ, ಇದೂ ನನಗೆ ತುಂಬ ಇಷ್ಟ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪಾರ್ಟಿ ವೇರು ಈ ರೀತಿ, ಅಂದರೆ ನೈಟಿಗೆ ಏನಾದ್ರು ಫಂಕ್ಷನ್ ಇದ್ದಾಗ ಅಥವಾ ಸ್ಟೋನ್ ಇದೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಲೈಟಿಗೆ. ಇದನ್ನು ವೇರ್ ಮಾಡಿ ನೋಡೋಣ ಬನ್ನಿ ಯಾವ ರೀತಿ ಕಾಣುತ್ತೆ ಏನು ಅಂತ ಹಾಕೊಂಡ್ಮೇಲೆ. ನಂಗೆ ದೊಡ್ಡದಿದೆ, ಆಲ್ಮೋಸ್ಟ್ ಫಂಕ್ಷನ್ಗೆ ಅಂತಲೇ ಎಲ್ಲ ತೊಗೊಂಡಿರೋದು. ಅದು ಸ್ಟೋನು ಗೋಲ್ಡನ್ ಇದೆ, ಬಟ್ ಅದರಲ್ಲಿ ಫೋಟೋದಲ್ಲಿ ಇದೆ, ವಿಡಿಯೋದಲ್ಲಿ ಯಾವ ರೀತಿ ಕಾಣುತ್ತೆ ಏನು ಅಂತ ಗೊತ್ತಿಲ್ಲ.
ಇದೊಂದಿಷ್ಟು ಜುಮ್ಕೆ, ಎರಡು ಜುಮ್ಕೆ ಆಯಿತು. ನೆಕ್ಸ್ಟು ಟ್ರೈ ಮಾಡೋಣ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಇನ್ನೂ ಅಂದರೆ ಬೇರೆ ಬೇರೆ ಇವಾಗ ಬಟ್ಟೆದು ನಾನು ಮನೆಯಲ್ಲಿ ಆಲ್ರೆಡಿ ಬಟ್ಟೆ ವ್ಯಾಪಾರ ಮಾಡೋದ್ರಿಂದ ಈ ರೀತಿ ಕಾರ್ಡ್ ಸೆಟ್ಟಲ್ಲಿ ತುಂಬ ಚೆನ್ನಾಗಿ ಡಿಸೈನ್ಸ್ ಎಲ್ಲ ಇದೆ. ಬೇರೆ ಇದೆಲ್ಲ ಕಾರ್ಡ್ ಸೆಟ್ ಇರ್ಬೋದು, ಡ್ರೆಸ್ಸು, ಬೇರೆ ಬೇರೆ ರೆಡಿಮೇಡ್ ಡ್ರೆಸ್ ಇರ್ಬೋದು, ತುಂಬ ಥರ ವೆರೈಟೀಸ್ ಎಲ್ಲ ಇನ್ನು ಮುಂದೆ ವಿಡಿಯೋ ಮಾಡ್ತಾ ಇರ್ತೀನಿ. ಮತ್ತು ಈ ಥರ ಜ್ಯುವೆಲರಿ ಸೆಟ್ ಇರ್ಬೋದು, ಲೇಡೀಸಿಗೆ ಬೇರೆ ಬೇರೆ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿ ಯೂಸ್ ಆಗುವಂಥದ್ದಿದೆ. ಆ ಎಲ್ಲ ವಿಡಿಯೋಗಳು ನೋಡಬೇಕಂದ್ರೆ ನೀವು ಫಸ್ಟ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಬನ್ನಿ ಇವಾಗ ಬೇರೆ ವಿಡಿಯೋನ ಅಂದರೆ ಬೇರೆದು ಏರಿಂಗ್ ನೋಡೋಣ. ಮೂರನೇದು ಲಕ್ಷ್ಮೀದು ಈ ರೀತಿ ನನಗೆ ತುಂಬ ಇಷ್ಟ ಆಗಿರುವಂಥದ್ದು. ಇಲ್ಲಿ ಕಡಿಮೆ ಈ ರೀತಿ ಲಕ್ಷ್ಮಿ ಪೆಂಡೆಂಟು, ಲಕ್ಷ್ಮೀದು ಟೆಂಪಲ್ದು ಅಂತ, ಟೆಂಪಲ್ ಜ್ಯುವೆಲರಿ ಅಂತ ಹೇಳ್ತಾರೆ. ಈ ರೀತಿ ಕಡಿಮೆ ಇಲ್ಲೇ, ಬಟ್ ಇದು ನೋಡಿದ ಮೇಲೆ ನಂಗೆ ಸಡನ್ನಾಗಿ ತೊಗೋಬೇಕಂತ ಅನ್ನಿಸ್ತು. ಇದನ್ನು ಟ್ರೈ ಮಾಡ್ತೀನಿ, ಯಾವ ರೀತಿ ಕಾಣುತ್ತೆ ಏನು ಅಂತ ಹಾಕೊಂಡ್ಮೇಲೆ. ವಾವ್, ಗ್ರ್ಯಾಂಡ್ ಲುಕ್ ಕಾಣುತ್ತಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ತುಂಬ ಚೆನ್ನಾಗಿ ಕಾಣ್ತಿದಾವಲ್ಲ, ತುಂಬ ಚೆನ್ನಾಗಿ ಕಾಣ್ತಿದಾವಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನನಗೆ ತುಂಬ ಇಷ್ಟ ಆಯಿತು. ಇದ್ರ ಪ್ರೈಸ್ ಕೇಳಿದ್ರೆ ನಿಮ್ಗೆಲ್ಲರೂ ಇಷ್ಟೊಂದು ಕಡಿಮೆನಾ ಅಂತ ಅನಿಸುತ್ತೆ. ಇವೆಲ್ಲ 100 ರುಪೀಸ್ ಒಳಗೇನೆ. ಬಟ್ ಅದೇ ನಾವು ಅಲ್ಲಿ ತೊಗೊಳ್ಬೇಕಾದ್ರೆ, ಅಂದರೆ ಹುಬ್ಳಿ ಬೆಂಗಳೂರಲ್ಲೆಲ್ಲ ತೊಗೋಬೇಕಾದ್ರೆ 150, 100 ಮೇಲೇ ಇದೆ ಅನ್ಕೋತೀನಿ. ಬಟ್ ಇಲ್ಲೆಲ್ಲ ತುಂಬ ಕಡಿಮೆ ಇದೆ, 100 ಒಳಗೇನೆ ಇದೆ. ವಿಡಿಯೋ ಕೊನೆವರೆಗೂ ನೋಡಿ, ಯಾವುದ್ರದ್ದು ಎಷ್ಟು ರೇಟು ಅಂತ ಎಲ್ಲ ಹೇಳ್ತೀನಿ ನಾನು. ಇದು ಚೆನ್ನಾಗಿದೆ ಕಲೆಕ್ಷನ್ನು, ತುಂಬ ಚೆನ್ನಾಗಿ. ನಂಗೆ ಇವಾಗ ನವರಾತ್ರಿ ಬಂತಲ್ಲ, ಇಲ್ಲಿ ದಾಂಡಿಯಾ ಅಂದರೆ ನವರಾತ್ರಿಗೆ ಗರ್ಭ ಎಲ್ಲ ಆಡ್ತೀವಲ್ಲ, ನನಗೆ ಈ ರೀತಿ ಇಯರಿಂಗ್ಸ್ ಎಲ್ಲ ಬೇಕಾಗಿತ್ತು. ಗಣಪತಿ ಮೊನ್ನೆ ಮಾರ್ಕೆಟಿಗೆ ಹಂಗೆ ಹೋದಾಗ ತೊಗೊಂಬರ್ಬೇಕಂತ ಅಲ್ಲ, ನಾರ್ಮಲಿ ಹೋಗಿದ್ದೆ. ಬಟ್ ಇಯರಿಂಗ್ಸ್ ಎಲ್ಲ ನೋಡಿ ತುಂಬ ಚೆನ್ನಾಗಿತ್ತು. ಬಟ್ ರೇಟು ಕೇಳಿ ನನಗೆ ತುಂಬ ಖುಷಿ ಆಯಿತು. ಇಮ್ಮಿಡಿಯೇಟಾಗಿ 4-5 ಇಯರಿಂಗ್ಸ್ ಒಟ್ಟಿಗೆ ತೊಗೊಂಡು ಬಂದೆ. ನೆಕ್ಸ್ಟ್ ಬನ್ನಿ ನೋಡೋಣ ಮತ್ತೆ.
ಇದು ಬಂದ್ಬಿಟ್ಟು ನಾವು ಚನಿಯಾ ಚೋಲಿ ಹಾಕೋತೀವಲ್ಲ, ಗರ್ಭ ಆಡೋದಕ್ಕೆ ಇಲ್ಲೆಲ್ಲರೂ ಹಾಕೋತಾರೆ. ಈ ಥರ ತಗೋಬೇಕಂತ ತುಂಬ ಆಸೆ ಇತ್ತು. ಇದರಲ್ಲಿ ಗೋಲ್ಡ್ ಇದ್ದರೆ ಚೆನ್ನಾಗಿರ್ತಿತ್ತು. ಗೋಲ್ಡ್ ತೊಗೋಬೇಕಂತ ತುಂಬ ಆಸೆ ಇತ್ತು, ಬಟ್ ಅವತ್ತು ಗೋಲ್ಡ್ ಕಲರ್ ಇರಲಿಲ್ಲ. ಬಟ್ ಇದು ಈ ಕಲರು ಒಂದಿದ್ರೆ ಚೆನ್ನಾಗಿರುತ್ತೆ ಅಂತ, ಈ ಕಲರು ಇದ್ದರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡು ಬಂದೆ. ನೋಡೋಣ ಬನ್ನಿ ಇದನ್ನು ಹಾಕ್ಕೊಂಡು. ಈ ರೀತಿ ಇದು, ಈ ರೀತಿ ಕಿವಿಗೆ ಹಾಕ್ಕೊಳ್ಳೋಕ್ಕೆ ಹುಕ್ಸ್ ಟೈಪ್ ಇರುತ್ತೆ, ಇದನ್ನು ಹಾಕೋ. ಇದು ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸ್ವಲ್ಪ ಹೆವಿ ಅನಿಸುತ್ತೆ ಹಾಕ್ಕೊಳ್ಳೋಕ್ಕೆ, ಆದರೆ ಇಲ್ಲೆಲ್ಲ ಲೈಟ್ ವೇಟ್ ಇದೆ. ಇಲ್ಲೇ ಸ್ವಲ್ಪ ಅದು ಹುಕ್ಸ್ ಟೈಪ್ ಇದೆಯಲ್ಲ, ಇಲ್ಲಿ ಸ್ವಲ್ಪ ಇದು ಅನಿಸುತ್ತೆ, ಇದು ಸ್ವಲ್ಪ ದಪ್ಪ ಅನಿಸುತ್ತೆ. ಬಟ್ ಹಾಕೋಬೇಕಾದ್ರಷ್ಟೇ ಸ್ವಲ್ಪ ಅನಿಸುತ್ತೆ, ಹಾಕೊಂಡ್ಮೇಲೆ ಏನು ಅನಿಸಲ್ಲ, ನಾರ್ಮಲ್ ಇದು ಅನಿಸುತ್ತೆ. ಅಂದರೆ ನಾವು ಡೈಲಿ ಹಾಕ್ಕೊಂಡೆಲ್ಲ ರೂಢಿ ಇರಲ್ಲ, ಅದಕ್ಕೆ. ಚನಿಯಾ ಚೋಲಿ ಅಂದರೆ ಲೆಹಂಗಾ, ಅದು ಚನಿಯಾ ಚೋಲಿ ಲೆಹಂಗಾ ಡ್ರೆಸ್ ಮೇಲೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಂಗೆ ಅನ್ಕೊಂಡು ತುಂಬ ಇಷ್ಟ ಇದು. ನಿಮಗೆ ಯಾವ ಜುಮ್ಕೆ ಇಷ್ಟ ಆಯಿತು ಏನು ಅಂತ ಹೇಳಿ ಕಮೆಂಟಲ್ಲಿ. ನೆಕ್ಸ್ಟು ಬನ್ನಿ ನೋಡೋಣ. ನೆಕ್ಸ್ಟು ನೆಕ್ಲೆಸ್ ಸೆಟ್ಟು ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ. ನನಗೆ ಅನ್ಕೊಂಡು ತುಂಬ ಇಷ್ಟ ಆಯಿತು. ಇದು ತುಂಬ ಕಡಿಮೆ ಇದೆ ಇದ್ರ ಪ್ರೈಸು. ನೀವು ಕೇಳಿದರೆ ಎಷ್ಟು ಇಷ್ಟೊಂದು ಕಡಿಮೆನಾ ಅಂತ ಅನಿಸುತ್ತೆ. ಇದ್ರದ್ದು ಪೆಂಡೆಂಟ್ ಈ ರೀತಿ ಇದೆ, ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡಿ. ಸಾರಿ ಮೇಲೆಲ್ಲ ಇದೊಂದೇ ಹಾಕ್ಕೊಂಡು ನೆಕ್ ಇದು ತಾಳಿದು ಒಂದಿದ್ರೆ ಇಲ್ಲ ನೆಕ್ ಕುಕ್ಕಿ ಇದ್ದಿದ್ರೆ ಇಷ್ಟೇ ಪ್ಲೇನಾಗಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಸೀರಿಯಲೆಲ್ಲ ಮೂವಿಲೆಲ್ಲ ಹಾಕ್ಕೊಂಡಿರ್ತಾರಲ್ಲ ಆ ರೀತಿ ಅನಿಸುತ್ತೆ. ಇದ್ರ ಜೊತೆ ಇಯರಿಂಗ್ ಬಂದಿದೆ. ಇದ್ರ ಜೊತೆ ನೋಡಿ ಇಯರಿಂಗ್ಸ್ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಡ್ರೆಸ್ ಮೇಲೆ ಹಾಕ್ಕೊಂಡಿದ್ದೀನಲ್ಲ ಈಗ ಅಷ್ಟು ಇದು ಅನ್ಸಲ್ಲ, ಬಟ್ ಸಾರಿ ಮೇಲೆ ನಾವು ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ.
ನೆಕ್ಸ್ಟ್ ಬಂದುಬಿಟ್ಟು ಬ್ಯಾಗು. ಇದು ಡೈಲಿ ವೇರಿಗೆ, ಎಲ್ಲರೂ ಆಚೆ ಕಡೆ ಹೋಗ್ಬೇಕಾದ್ರೆ ಏನಾದ್ರು ಸಿಂಪಲ್ಲಾಗಿ ಬ್ಯಾಗ್, ಫೋನು ಅದು ಇಟ್ಕೊಂಡು ಹೋಗೋಕ್ಕೆ. ಅಡ್ಜಸ್ಟೇಬಲ್ ಇದೆ. ಎರಡು ಪಾಕೆಟ್ ಇದೆ ಮುಂದ್ಗಡೆ. ಫೋನು ಇಟ್ಕೊಂಡು ಎಲ್ಲರೂ ಸ್ವಲ್ಪ ಮಾರ್ಕೆಟಿಗೆ ಎಲ್ಲ ಹಿಂಗೆ ಒಂದು ಹೋಗಬೇಕಾದ್ರೆ ಎಷ್ಟೊಂದು ಯೂಸ್ ಆಗುತ್ತೆ. ನಾನು ಒಂದು ಹಳೇದಿತ್ತು ನನ್ನ ಹತ್ರ ಪರ್ಸು, ಅದೆಷ್ಟು ಟ್ರಿಪ್ಪಿಗೆಲ್ಲ ಹೋದಾಗ ದೊಡ್ಡದು ಬ್ಯಾಗ್ ಒಳಗೆ ಇದನ್ನು ಸಣ್ಣದು ಇಟ್ಕೊಂಡ್ಬಿಟ್ರೆ ದೇವಸ್ಥಾನದೊಳಗೆ ಹೋಗೋಕ್ಕಾಯಿತು, ಎಲ್ಲ ಕಡೆ ಎಷ್ಟು ಯೂಸ್ ಆಗುತ್ತೆ. ಫೋನು, ಜಸ್ಟ್ ದುಡ್ಡು, ಒಂದು ಕರ್ಚಿಪು ಸಿಂಪಲ್ಲಾಗಿ ಹಿಂಗೆ ಇಷ್ಟು ಇಟ್ಕೊಂಡು ಹೋಗೋಕ್ಕೆ ಎಷ್ಟು ಯೂಸ್ ಆಗುತ್ತೆ. ಈ ರೀತಿ ಪಾಕೆಟು ಇದು ಅಡ್ಜಸ್ಟೇಬಲ್ ಇದೆ. ಕಲರು ತುಂಬ ಚೆನ್ನಾಗಿ ಅನ್ನಿಸ್ತು. ಇದರಲ್ಲಿ ಅನ್ಕೋರು ಎಷ್ಟೊಂದು ವೆರೈಟಿ ಇದ್ದು, ಬಟ್ಟೆನೂ ಚೆನ್ನಾಗಿದೆ. ಒಳಗಡೆದು ಕ್ಲಾತು ಸ್ಮೂತ್ ಇದೆ, ಏಕ್ದಮ್ ಸ್ಮೂತ್ ಇದೆ ಬಟ್ಟೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಇದು ಕೂಡ ತುಂಬ ಕಡಿಮೆ, 100 ರುಪೀಸ್ ಒಳಗಡೆನೆ, 100 ರುಪೀಸು ಅಲ್ಲ, 100 ರುಪೀಸ್ ಒಳಗಡೆನೆ ನಂಗೆ ಈ ಬ್ಯಾಗ್ ಸಿಕ್ಕಿರೋದು. ತುಂಬ ದೊಡ್ಡ ಮಾರ್ಕೆಟ್ ಇದೆ. ಎಷ್ಟು ನಾವು ಹೋದರೆ ಏನು ತೊಗೋಬೇಕು ಏನೂ ಇಲ್ಲ ಅಂತ ಗೊತ್ತಾಗಲ್ಲ, ಅಷ್ಟೊಂದಿದೆ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಪ್ರಾಡಕ್ಟು ಯಾವ ಪ್ರಾಡಕ್ಟ್ ಇಷ್ಟ ಆಯಿತು ಏನು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thank you so much.